ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ನಗರದ ಜಗತ್ ವೃತ್ತದಿಂದ ಪ್ರತಿಭಟನೆ ಮಾಡಲಾಯಿತು. ಕುರಿತಂತೆ ಮಾತನಾಡಿದ ಲಚ್ಚಪ್ಪ ಜಮಾದಾರ್, ಶಹಾಬಾದ್ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ದಿವಸ ತಡರಾತ್ರಿಯಲ್ಲಿ ಅಂಬಿಗರ ಚೌಡಯ್ಯನವರ ಕೈಯನ್ನು ಕತ್ತರಿಸಿ ಹಾಗೂ ಮುಖದ ಮೇಲೆ ಸಗಣಿ ಎರಚಿ ಅವಮಾನವನ್ನು ಖಂಡಿಸಿ, ಇದು ನಮ್ಮ ಸಮಾಜಕ್ಕೆ ಮಾಡಿದ ಅಪಮಾನವಾಗಿರುತ್ತದೆ ಹಾಗೂ ಕೋಲಿ ಕಬ್ಬಲಿಗ ಸಮಾಜದ ಗುರುಗಳು ಹಾಗೂ ಬಸವೇಶ್ವರ ಸಮಕಾಲೀನ ಶರಣರಲ್ಲಿ ನಿಜಶರಣ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿ ಅವಮಾನಿಸುವ ಮೂಲಕ ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಸಿರುವ ಕಿಡಿಗೇಡಿಗಳನ್ನು ಈ ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಕಲಬುರಗಿ ಬಂದ್ಗೆ ಕರೆ ನೀಡಲಾಗುತ್ತದೆ ಎಂದು ಹೇಳಿದರು.
ಎಲ್ಲಿವರೆಗೂ ಹೋರಾಟ? ವಿಠಲ್ ಹೇರೂರವರಿಗೆ, ಬೇಕೇ ಬೇಕು.
ಕೈ ಎತ್ರಿ ಕೈ.
ಜರ ಹಿಂದಕ್ಕೆ ಬರ್ರಿ, ಹಂಗೆ ಹಿಂದಕ್ಕೆ ಬರ್ರಿ.
ಇಲ್ಲಪ್ಪ, ಇಲ್ಲಿಗೆ ಯಾವಾಗಲೂ ಇಲ್ಲೇ ಮಾಡ್ಯಾರ. ಹೇಳ್ತೀನಿ, ಯಾವಾಗಲೂ ಇಲ್ಲೇ ಮಾಡ್ಯಾರ. ಏನ್ ಬಿಜೆಪಿ ಬಂದ್ರೆ ಇಲ್ಲೇ ಕೂತ್ಕೊಂಡು
ಬೇಕೇ ಬೇಕು.
ಶಾಂತಿಯುತವಾಗಿ. ಆಯ್ತು ಬಿಡು, ಇರ್ ಬಿಡು ಬಿಡು ಬಿಡು, ಅದು ಅದು ಆಡಬೇಡ, ಆಯ್ತು.
ಬಿಡು, ಹೋಗ್ಯದ ಮಾತೊಂದು ಹೋಗಲಕ್ಕ.
ಅವ್ರ ಕರ್ಕೊ ಸಿಡಿ ಮ್ಯಾಗ ಹೋಗಿ ಏನ್ ಎಸ್ ಪಿ ಸಾಹೇಬ್ ಒಂದು ಮೆಮೊರಂಡಮ್ ಕೊಡ್ತೀವಿ.
ಬರ್ತಾರ ಹಾಗೆ ಇಲ್ಲಿ ಸಾಹೇಬ್ರು, ನಾನು ಇಲ್ಲೇ ಬರ್ತೀನಿ ಅನ್ನಕತ್ತಾರ. ಬರ್ಲಿ, ಬಂದ್ಮೇಲೆ ನೀವು ಮಾತಾಡ್ರಿ. ನೀವು ಏನ್ ರಿಕ್ವೆಸ್ಟ್ ಹೇಳಿದಿರಿ ಅಷ್ಟು ಮಾತ್ರ ನಾವು ಹೇಳಿದೀವಿ.
ಮಾತಾಡ್ತೇವೆ ಸರ್, ಮಾತಾಡ್ತೇವೆ, ಬರ್ಲಿ. ಈಗ ರೋಡಿನ ಮೇಲೆ ತೊಂದ್ರೆ ಅದು ಆಫೀಸ್ ಮನೆ ಪತ್ರ ಅಲ್ಲ.
ಯಾರು ಮಾತಾಡ್ಬೇಡಪ್ಪ,
ಈಗ
ಸಾಹೇಬ್ರು ಬರ್ಲಿ.
ಸರ, ಕೋಲಿ ಸಮಾಜದವ್ರ ತಾಳ್ವೆ ಆ ಜನರ ಬಳಿ ದೊಡ್ಡ ಯಾರ ಬಲ್ಲಿಲ್ಲ.
ಜಿಲ್ಲಾಧಿಕಾರಿಗಳು ಎಲ್ಲಿ ತೋತಾರ್ರಿ? ಸ್ಟೆಪ್ ಮೇಲೆ ಯಾಕೆ ತೋತಾರ?
ಅಷ್ಟೇ ಅಗ್ರೆಸಿವ್ನು ಇದೇ ಸಮಾಜ.
ಬ್ಯಾಡ ಮರ, ಅಗ್ರೆಸಿವ್ ಮಾತಾಡ್ಬೇಡ.
ಕೇಸ್
ಶಿವ ಹಿಂಗ್ಯಾಕ್ ಮಾತಾಡ್ತೀನಿ?
ಕೇಸ್ ತೋಲಿಲ್ಲ ಅಂದ್ರೆ ಬಿ ನಾವು ತಗೊಳ್ತೀವಿ.
ನೀ ಅದು ಮಾತಾಡ್ಬೇಡ ಅಂತ ನಾ ಹೇಳಕತ್ತೀನಿ.
ಅದಕ್ಕೆ ಮಾತಾಡ.
ಕಲಬುರಗಿ ಜಿಲ್ಲೆಯ ಎಸ್ ಪಿ ಅವರ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೂಲಿ ಸಮಾಜಕ್ಕೆ ಬೆಂಕಿ ಹತ್ಯದಂತ ಹೇಳಕ್ ಬಂದೀವಿ. ಯಾಕಂದ್ರೆ ಇವತ್ತು ನಿರಂತರವಾದಂತ ಅನ್ಯಾಯ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜ ಮ್ಯಾಗ ಆಗ್ಲಕತ್ತದ. ಇವತ್ತೇನು ಶಹಾಬಾದ್ ತಾಲೂಕಿನ ಚಿತ್ತಾಪುರ ಕ್ಷೇತ್ರದ ಮುತ್ತಗಾ ಗ್ರಾಮ ಇದೆ, ಆ ಗ್ರಾಮದಲ್ಲಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನ ಭಗ್ನ ಮಾಡಿದಾರ ಕಿಡಿಗೇಡಿಗಳು. ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಕಡ್ದಾರ.
ಕತ್ತಲೆಯಲ್ಲಿ ಹೋಗಿ ಕೈ ಕಡಿದು ಮುಖಕ್ಕೆ ಏನೋ ಒಂದು ಎರಚಿ ಇವತ್ತು ಬಹಳ ಒಂದು ದುಸ್ಸಾಹಸ ಇದು. ಇವತ್ತು ಕತ್ತಲೆಯಲ್ಲಿ ಬರುವಂತ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಅವರಿಗೆ ಇವತ್ತು ನಾವು ಶೀಘ್ರವಾಗಿ ಬಂಧಿಸ್ಬೇಕಂತ ತಿಳ್ಕೊಂಡು ಸರ್ಕಾರ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ಕಚೇರಿ ಎಸ್ ಪಿ ಕಚೇರಿ ಮುಂದೆ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಆ ಒಂದು ಏನು ಕಿಡಿಗೇಡಿಗಳಿದ್ದಾರೆ ಇವತ್ತು ಅವರಿಗೆ ತಕ್ಷಣವಾಗಿ ಬಂಧಿಸಬೇಕು. ಇವತ್ತು ಅವ್ರ ಜೊತೆ ಯಾರ್ಯಾರಿದ್ದಾರೆ, ಅವರಿಗೆ ಯಾರ್ಯಾರು ಪಿತೂರಿ ಮಾಡಿದ್ದಾರೆ, ಅವ್ರ ಜೊ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅವರನ್ನು ಕೂಡ ಇವತ್ತು ಆ ಒಂದು ಪ್ರಕರಣದಲ್ಲಿ ತನಿಖೆ ಮಾಡಿ ಅವ್ರಿಗೆ ಕೂಡ ಜೈಲಿಗೆ ಕಳಿಸುವಂತ ಒಂದು ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಕಲಬುರಗಿ ಎಸ್ ಪಿ ಕಚೇರಿ ಇವತ್ತು ಜಗತ್ ವೃತ್ತದಿಂದ ಇಲ್ಲಿವರೆಗೆ ಬಂದು ನಾವು ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಮಾನ್ಯರೇ, ಅವರನ್ನ ಈ ಕೂಡಲೇ ಬಂಧಿಸ್ಬೇಕು. ಇವತ್ತು ನಮ್ಮ ಏನು ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅನ್ಯಾಯ ಮಾಡಿದಾರ. ನಮ್ಮೆಲ್ಲರ ಒತ್ತಾಯ ಏನಪ್ಪಾ ಅಂದ್ರ ಅವರಿಗೆ ಬಂಧಿಸಿ ಇವತ್ತು ಅವನಿಗೆ ಕೋರ್ಟಿಗೆ ಒಯ್ಬೇಕಾದ್ರೆ ಇವತ್ತು ಅವನಿಗೆ ಅರಬತ್ತಲೆ ಮಾಡಿ, ಸಾರ್ವಜನಿಕವಾಗಿ ಅರಬತ್ತಲೆ ಮಾಡಿ ಅವನಿಗೆ ಕೋರ್ಟಿಗೆ ಒಯ್ಬೇಕು. ಇವತ್ತು ನಮ್ಮ ಏನು ಅಂಬಿಗರ ಚೌಡಯ್ಯನವರ ಒಂದು ಆ ಮೂರ್ತಿಗಳಿವೆ, ಪುತ್ಥಳಿಗಳಿವೆ, ಅದಲ್ಲದೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಇವತ್ತು ಬಸವಣ್ಣನವರ ಒಂದು ಏನು ಮೂರ್ತಿಗಳಿದ್ದಾವೆ ಎಲ್ಲೆಲ್ಲಿ, ಅಲ್ಲೆಲ್ಲವೂ ಕೂಡ ಸಿ ಸಿ ಕ್ಯಾಮ್ರಾ ಕೂಡಿಸುವ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡಿ ಇವತ್ತು ಎಲ್ಲಾ ಶರಣರಿಗೆ ರಕ್ಷಣೆ ನೀಡುವ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತ ನಾವು ಸರ್ಕಾರ ಮೇಲೆ ಕೂಡ ಒತ್ತಡವನ್ನ ಹೇರ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಏನ್ ನಮ್ಮ ಈ ಒಂದು ಹೋರಾಟ, ಇವತ್ತು ನಾವಿಲ್ಲಿ ಬಂದಂತವ್ರು ಎಲ್ಲರೂ ಇವತ್ತ ನಮ್ಗೆಲ್ಲ ಮುಖಂಡರು, ಎಲ್ಲಾ ಸಂಘಟನೆಗಳ ಅಧ್ಯಕ್ಷರುಗಳು ಇಲ್ಲಿ ಬಹಳಷ್ಟು ಜನ ಭಾಗವಹಿಸಿದ್ವಿ. ಇವತ್ತು ಕೋಲಿ ಸಮಾಜದಲ್ಲಿರುವಂತಹ ಸಂಘಟನೆಗಳು, ಇವತ್ತು ತಳವಾರ ಸಮಾಜದಲ್ಲಿರುವಂತಹ ಸಂಘಟನೆಗಳು, ಇವತ್ತು ತಳವಾರ ಸಮಾಜದ ಸಂಘಟನೆಯವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಒಂದು ಅನ್ಯಾಯವನ್ನ ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಇವತ್ತು ಏನು ಈ ಕೂಡಲೇ ಆ ಒಂದು ಕಿಡಿಗೇಡಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಶರಣರಿಗೆ ಏನು ಕತ್ತಲಲ್ಲಿ ಹೋಗ್ತಾ ಇದ್ದಾರೆ ಕೆಲವು ಜನ, ಈ ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುವಂತ ಸಂದರ್ಭ ಇವತ್ತು ಈ ರಾಜ್ಯದಲ್ಲಿ ಕೆಲವು ಸಚಿವರು ಮಾಡ್ತಾ ಇದ್ದಾರೆ. ಕೆಲವು ಸಚಿವರು ಹಿಂದಿನ ಮಗ್ಗಲ ಎತ್ತು ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಯಾದಗಿರಿಯಲ್ಲಿ ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಅದರ ಹಿಂದೆ ಆ ಒಂದು ಸಮಾಜದ ಸಚಿವರಿದ್ದಾರೆ. ಯಾದಗಿರಿಯಲ್ಲಿ ಏನು ಮಾತಾಡಿದ್ರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅವರ ಹಿಂದೆ ಅವರ ಸಚಿವರ ಕುಮ್ಮಕ್ಕಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಸಾಧ್ಯವಿಲ್ಲ. ನೀವು ಕೋಲಿ ಸಮಾಜಕ್ಕೆ ಹತ್ತಿಡ್ತೀರಂದ್ರೆ ಅದು ಎಂದೂ ಸಾಧ್ಯ ಇಲ್ಲ. ಕೋಲಿ ಸಮಾಜ ಯಾವತ್ತೂ ಕೂಡ ಕೈ ಕಟ್ಕೊಂಡು ಕೂಡೋದಲ್ಲ. ಯಾರಿಗಾದರೂ ಅನ್ಯಾಯ ಆದ್ರ ಮೊದಲು ಹೋಗಿ ನಿಂತು ಪೊಲೀಸರಿಗಿಂತ ಮೊದಲು ನಿಂತು ಕೆಲಸ ಮಾಡುವಂತ ಸಮಾಜ ಇವತ್ತು ಪೊಲೀ ಕೋಲಿ ಸಮಾಜ.
ಈ ರಾಜ್ಯದಲ್ಲಿ, ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೂಡ ಇವತ್ತು ಪೊಲೀಸ್ ಇಲಾಖೆ ಏನು ಇವತ್ತು ಕೆಲಸ ಇದೆ, ಆ ಕೆಲಸ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಕೋಲಿ ಸಮಾಜ. ಇವತ್ತು ಜಮಾದಾರ್ ಅಂತಿದೆ, ಇವತ್ತು ಪೊಲೀಸ್ ಠಾಣೆಯಲ್ಲಿ ಜಮಾದಾರ್ ಅಂತ ಒಂದು ಹುದ್ದೆ ಇದೆ. ಇವತ್ತು ತಳವಾರ್, ವಾಲಿಕರ್, ಹವಾಲ್ದಾರ್ ಇವೆಲ್ಲ ಹುದ್ದೆ, ಇವತ್ತು ನಾಟಿಕರ್ ಪ್ರತಿಯೊಂದು ಇವತ್ತು ಊರಿಗೆ ಗಸ್ತು ತಿರುಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಊರಿನಲ್ಲಿರುವಂತಹ ಏನು ಗೌಡ್ರಿದ್ರು, ಕುಲಕರ್ಣಿ ಅವರೆಲ್ಲರೂ ಏನು ರಾಜ ಮಹಾರಾಜ ಇದ್ರು, ಅವ್ರ ಕೈಯಲ್ಲಿ ಇವತ್ತು ಕೆಲಸ ಮಾಡಿದ್ದಾರೆ. ಈ ದೇಶದಲ್ಲಿ ಒಂದು ಕೊಡುಗೆ ಕೊಟ್ಟಿದ್ದೀವಿ ನಾವು. ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಎಲ್ಲಿಯಾದ್ರೂ ಯಾ- ಒಂದು ಅನಾಹುತವಾಗಿ ಯಾರಾದ್ರೂ ಸತ್ರು ಅಂದ್ರೆ ಅಲ್ಲಿ ರಾತ್ರಿ ಬೆಳಗನ ಅವರಿಗೆ ಕಾಯ್ದು ಆ ಒಂದು ವ್ಯವಸ್ಥೆಯನ್ನ ಮಾಡಿದಂಥವ್ರು ಪೊಲೀಸ್ ಸಮಾಜ. ಪೊಲೀಸ್ ಇಲಾಖೆಯ ಕೆಲಸನೇ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ನಮಗೆ ಯಾರ ರಾಜ ರಾಜ ಮಹಾರಾಜ ಕೂಡ ನಮ್ಮ ಕೈ ಹಿಡಿದಿಲ್ಲ. ಇವತ್ತು ಯಾವ ಆ ಹಿಂದಿನ ಬುಡಾರಿಗೆ ಇವತ್ತು ಕುಲಕರ್ಣಿ ಇರ್ಬೋದು, ಗೌಡ್ರು ಇರ್ಬೋದು, ಊರಿನ ಏನು ವ್ಯವಸ್ಥೆ ಮಾಡ್ತಾರೆ ಅವ್ರು ಯಾರು ಕೂಡ ನಮ್ಮ ಕೈ ಹಿಡಿದಿಲ್ಲ. ನಮ್ಮ ಜನರಿಗೆ ಎಲ್ಲಿ ಒಂದು ಜಮೀನು ಕೊಟ್ಟಿಲ್ಲ, ಎಲ್ಲಿ ಒಂದು ಕೆಲಸ ಕೊಟ್ಟಿಲ್ಲ. ಅವ್ರ ಕೆಲಸ ಏನು ಮಾಡ್ಯಾರಪ್ಪ ಅಂದ್ರೆ ನಮಗೆ ದುಡಿಸೋ ಕೆಲಸ, ನಮ್ಮ ಹಿರಿಯರಿಗೆ ಇಂಥ ಕೆಲಸ ಮಾಡ್ಯಾರ. ಆದ್ರೂ ಕೂಡ ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಏನು ಇಂಥ ಘಟನೆಗಳು ಪುನರ್ ಆಗಬಾರ್ದು. ಒಂದು ವೇಳೆ ಏನಾದ್ರೂ ಆಗಿದ್ರೆ ಇವತ್ತು ಕೋಲಿ ಸಮಾಜ ಸುಮ್ಮನೆ ಕೂಡಲ್ಲ. ಇವತ್ತು ನಾವು ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಪತ್ರ ಕೊಡೋದ್ರ ಜೊತೆಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ಈ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಇರ್ಬೋದು, ಇಪ್ಪತ್ನಾಲ್ಕು ಗಂಟೆ ಆಗದ್ರೆ ಒಟ್ಟೆ ಎರಡು ಮೂರು ದಿವಸ ಒಳಗಡೆ ಅವರಿಗೆ ಬಂಧಿಸಬೇಕು.